Hi, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ಬುಧವಾರ ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ನಾ ಏನೇನು ಮಾಡಿದೆ ಇವತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಂಗೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಭಾಳ ಜನ ಹಂಗೆ ನೋಡ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ನೋಡಿರಿ, ನಾನೆಲ್ಲ ಕೆಲಸ, ಅಡುಗೆ ಮತ್ತು ನಾಷ್ಟ ಎಲ್ಲ ತಯಾರಾಗ್ಲಿಕತ್ತಿರ್ತದೆ. ಅಷ್ಟರೊಳಗೆ ಮಗ ಸ್ನಾನ ಮಾಡ್ಕೊಂಬಂದು ಸಂಧ್ಯಾವನ ಮಾಡ್ಲಿತ್ತ ನೋಡಿರಿ. ಕಂಪಲ್ಸರಿ ಮಾಡಲೇಬೇಕು, ಹಾಗಾಗಿ ಮಾಡ್ಲಿತ್ತನ. ಸಣ್ಣವ ಸ್ನಾನಕ್ಕೆ ಹೋಗ್ಯಾನ. ಅದಾದಮೇಲೆ ನೋಡಿರಿ, ಸ್ಕೂಲಿಗೆ ಕಳಿಸಿ ಬಂದೆ. ಕಳಿಸಿ ಬಂದಮೇಲೆ ಅಗಸಿ ಚಟ್ನಿ ಪುಡಿ ಮಾಡ್ಕೋಣ ಅಂತಂದು ಹುರಿಲಿಕತ್ತಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಅಗಸಿ ಅಂತ ಸಿಗ್ತಾವಲ್ಲ, ಈಗ ಎಲ್ಲರೂ ಇದನ್ನು ಭಾಳ ಬಳಸ್ಲಿತ್ತಾರೆ ನೋಡಿರಿ. ಥೈರಾಯ್ಡ್ ಸಮಸ್ಯೆ ಇದ್ದವ್ರಿಗೆ ಅಂಕರು ಭಾಳ ಚಲೋ ಅಂತಿದ್ದು. ದಿನ ಒಂದು ಸ್ಪೂನು ಚಟ್ನಿ ಪುಡಿ ರೀತಿ ಒಳಗರ ಇಲ್ಲ ಹಾಗೆ ಪ್ಲೇನಾಗಿ ಹುರಿದು ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲೂ ಅದನ್ನು ತೊಗೋಬೋದು ಅಂತಲೇ ಹೇಳ್ತಾರೆ. ಅಂದ್ರೆ ಥೈರಾಯ್ಡ್ ಇದ್ದವ್ರಿಗೆ ಇದು ಭಾಳ ಚಲೋ ಅಂತ ಮತ್ತು ಕಡಿಮೆ ಮಾಡ್ತದೆ ಅಂತ ಹೇಳ್ತಾರೆ. ಈಗ ನೋಡ್ರಿ, ನಾನು ಸಣ್ಣ ಉರಿ ಇಟ್ಕೊಂಡು ಹುರಿಲಿಕತ್ತೀನಿ. ಸ್ವಲ್ಪ ಕರಿಬೇವನ್ನು ಹಾಕೀನಿ ಇದ್ರೊಳಗೆ, ಕ್ರಿಸ್ಪಾಗಿ ಬರಲಿ ಅಂಥೇಳಿ, ರುಚಿನೂ ಚಲೋ ಬರ್ತದ ಅಂಥೇಳಿ. ನೋಡ್ರಿ, ಅಗಸಿ ಹೆಂಗಂದ್ರೆ ಹುರಿಯೋ ನೋಡ್ರಿ, ಒಂಥರ ಚಟಪಟ ಚಟಪಟ ಸಿಡಿತಿರ್ತಾವೆ. ಈ ನಾವು ಜೋಳದ ಅರಳು ಹುರಿತೀವಿ ನೋಡ್ರಿ, ಅವು ಹಿಂಗೆ ಸಿಡಿತಿರ್ತಾವೆ. ಇವು ಕೂಡ ಹಂಗೆ ಮುಗಿಲಿಕ್ಕೆ ಬಂದಂಗೆಲ್ಲ ಅಂದ್ರೆ ಆ ಎಲ್ಲ ರೋಸ್ಟ್ ಆಗ್ಯದ ಅಂದ್ಕೊಂಡಾಗ ಈ ಥರ ಚಟಪಟ ಸಿಡಿಲಿಕ್ಕೆ ಶುರು ಮಾಡ್ತಾವೆ ನೋಡ್ರಿ. ಹಿಂಗಾಗ್ಬೇಕು ಪಟ ಪಟ. ಸಣ್ಣ ಉರಿಯೊಳಗೆ ಇದನ್ನು ಹುರಿಬೇಕು. ಜೋರು ಇಟ್ಬಿಟ್ರೆ ಎಲ್ಲ ಸೀದೋಗ್ಬಿಡ್ತಾವೆ ನೋಡ್ರಿ. ನಾನು ಅದು ಹುರಿದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಎಲ್ಲ ಕೂಲ್ ಆದಮೇಲೆ ಈಗ ಅದನ್ನು ಜಾರ್ಗೆ ಹಾಕ್ಕೊಂಡಿನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿತ್ತೀನಿ ಮತ್ತು ಖಾರದ ಪುಡಿ ಹಾಕ್ಲಿತ್ತೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋರಿ. ನಮ್ಮ ಮನ್ಯಾಗ ಹುಡುಗರಿಗೂ ಇದು ಭಾಳ ಸೇರ್ತದೆ, ಹಾಗಾಗಿ ಸ್ವಲ್ಪ ಖಾರ ಕಡಿಮೆನ ಹಾಕೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕೀನಿ. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಂಗಿಲ್ಲ ಹುಣ್ಸೆಹಣ್ಣು, ಅದು ನಿಮ್ಮ ಇಷ್ಟ. ನಾ ಹುಣ್ಸೆಹಣ್ಣು ಹಾಕಿನಲ್ಲ ಅಂತ ಸ್ವಲ್ಪ ಬೆಲ್ಲನೂ ಆ್ಯಡ್ ಮಾಡಿದೆ ಇವತ್ತು. ಇಲ್ಲಾಂದ್ರೆ ನಾನು ಪ್ಲೇನೇ ಮಾಡಿರ್ತೀನಿ ಇದನ್ನು, ಬರೀ ಉಪ್ಪು ಖಾರ ಹಾಕಿ ಮಾಡಿರ್ತೀನಿ. ಬೆಳ್ಳುಳ್ಳಿ ಹಾಕೋರು ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಆದ್ರೆ ಬೆಳ್ಳುಳ್ಳಿ ಭಾಳ ಇಷ್ಟ ಹಾಕ್ಕೋಬೇಕಾಗ್ತದೆ. ಸ್ವಲ್ಪ ಹಾಕಿದ್ರೆ ಈ ಅಗಸಿ ಪುಡಿ ಇದು ಇರ್ತದಲ್ಲ ಸ್ಮೆಲ್ ಒಳಗೆ, ಅದು ಗೊತ್ತೇ ಆಗಂಗಿಲ್ಲ. ಹಾಗಾಗಿ ಭಾಳ ಇಷ್ಟ ಹಾಕಿ ಮಾಡ್ಕೋರಿ, ಚಲೋ ಆಗ್ತದೆ. ಹೆಲ್ತ್ಗೂ ಚಲೋ. ಥೈರಾಯ್ಡ್ ಇದ್ದವ್ರು ಅಷ್ಟೇ ತಿನ್ಬೇಕಂತ ಏನಿಲ್ಲ, ಎಲ್ಲರೂ ಯೂಸ್ ಮಾಡ್ಬೋದು. ಡೈಲಿ ಚಪಾತಿ ಅನ್ನದ ಜೊತೆ ಎಲ್ಲ ಭಾಳ ಚಲೋ ಇರ್ತದೆ ನೋಡಿರಿ. ಮಾಡಿ ಇಟ್ಕೋರಿ, ಎಲ್ಲರಿಗೂ ಯೂಸ್ ಆಗ್ತದೆ. ನೀವು ಹೆಂಗೆ ಮಾಡ್ತೀರಿ, ಬೇರೆ ಬೇರೆ ಮೆಥಡಿಂದನೂ ಮಾಡ್ತಿರ್ತಾರೆ ಕೆಲವೊಬ್ಬರು. ಅದನ್ನು ನನ್ನ ಜೊತೆ ಶೇರ್ ಮಾಡೋದನ್ನ ಮರಿಬೇಡ್ರಿ ನೋಡಿರಿ. ಇದಾದಮೇಲೆ ನಾನು ಹಾಲು ಇತ್ತು. ಸೊ ಅದೇನಾಗಿತ್ತು, ಒಡೆದು ಹೋಗ್ಬಿಟ್ಟಿತ್ತು ಹಾಲು. ಅದನ್ನೇನು ಮಾಡೋಣ, ವೇಸ್ಟ್ ಮಾಡೋದು ಬೇಡ ಅಲ್ಲ ಅಂತ ಅಂದ್ಕೊಂಡು ಹಾಲನ್ನ ಅದರಿಂದ ಒಂದು ಸ್ವೀಟ್ ಮಾಡ್ಬೇಕು ಅಂದ್ಕೊಂಡೆ. ಮಕ್ಳಿಗೂ ಭಾಳ ಸೇರ್ತದೆ, ಮತ್ತು ಪನ್ನೀರೆಲ್ಲ ತಿಂತಿರ್ತಾರಲ್ರಿ. ಸೊ ಹಾಗಾಗಿ ಆ ಹಾಲನ್ನ ಯೂಸ್ ಮಾಡಿಕೊಂಡು ಈಗ ಒಂದು ಸ್ವೀಟ್ ಮಾಡ್ತೀನಿ ನೋಡಿರಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಈಗ ಅದನ್ನು. ಭಾಳ ಏನು ಇದ್ದಿಲ್ಲ, ಅರ್ಧ ಲೀಟ್ರ್ ಹಾಲು ಅಷ್ಟೇ ಹಿಂಗೆ ಕೆಟ್ಟಿತ್ತು. ಈ 1 ಲೀಟ್ರು ಹಿಂಗೆ ಭಾಳ ಭಾಳ ಹಾಲು ಹಿಂಗೆ ಏನಾರು ಹಾಳಾಗಿತ್ತಂದ್ರೆ ಪನ್ನೀರ್ ಮಾಡ್ಬೋದು ನೋಡಿರಿ. ಈಗ ಇದು ಒಂದು ಅರ್ಧ ಲೀಟ್ರದಷ್ಟು ಇತ್ತಲ್ಲ, ಸೊ ಹಾಗಾಗಿ ಪನ್ನೀರ್ ಮಾಡಿದ್ರೆ ಭಾಳ ಆಗಂಗಿಲ್ಲ ಅಂತ ಅನ್ನಿಸ್ತು. ಮತ್ತು ನಮ್ಮ ಮನ್ಯಾಗ ಹುಡುಗರಿಗೆಲ್ಲ ಸ್ವೀಟ್ ಭಾಳ ಸೇರ್ತದೆ ನೋಡಿರಿ, ಅದಕ್ಕೆ ಇದನ್ನು ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡಿಬಿಡೋಣ ಅಂದ್ಕೊಂಡು ಇವಾಗ ಸ್ವೀಟ್ ಮಾಡ್ಲಿತ್ತೀನಿ ನೋಡಿರಿ. ಅದನ್ನು ಹಾಲೆಲ್ಲ ಒಡೆದಿತ್ತಲ್ಲ, ಅದನ್ನು ಒಂದು ತೆಳ್ಳನ್ ಅರ್ಬಿ ಇರ್ತದೆ ನೋಡಿರಿ, ಅರ್ಬಿಗೆ ಇಲ್ಲ ಅಂದ್ರೆ ಜರಡಿಗೆ ಹಾಕೋರಿ. ಅದನ್ನೆಲ್ಲ ನೀರು ತೆಗೆದು ಬಿಡ್ರಿ, ನೀರೆಲ್ಲ ತೆಗೆದು ಬಿಡ್ರಿ. ನೀರು ತೆಗೆದ್ಮೇಲೆ ಅದು ಈ ಥರ ಹಾಲಿಂದ ಪನ್ನೀರ್ ಅದ ಇದಷ್ಟೇ ಎಲ್ಲ ಉಳಿತದಲ್ಲ, ಅದನ್ನಷ್ಟು ಹಾಕೋರಿ. ಸ್ವಲ್ಪ ಹುರಿದೆ ನಾನು ಲೈಟಾಗಿ ಸ್ವಲ್ಪ ಬಿಸಿ ಮಾಡಿದೆ. ಬಿಸಿ ಮಾಡಿದ್ಮೇಲೆ ಅದಕ್ಕೆ ಸಕ್ಕರೆ ಹಾಕ್ತೀನಿ ನೋಡಿರಿ. ಭಾಳ ರುಚಿ ಆಗ್ತದೆ ನೋಡ್ರಿ, ಹುಡುಗರ್ಗಂಕ್ರು ಭಾಳ ಸೇರ್ತದೆ. ಸುಮ್ಮನೆ ಹಾಲು ಕೆಡ್ತಲ್ಲ ಅಂತಂದು ನಾವು ಅದನ್ನು ಚೆಲ್ಲೋ ಬದಲು ಈ ಥರ ಮಾಡಿಕೊಂಡು ತಿನ್ಬೋದು. ಅಂಗಡಿಗೆ ಹೋಗೆಲ್ಲ ಪನ್ನೀರ್ ತರ್ತೀವಿ, ಎಲ್ಲ ಮಾಡ್ತೀವಿ. ಇದು ಅದನ್ನು ಕೂಡ ಹಿಂಗೆ ಮಾಡಿರ್ತಾರೆ. ಬಟ್ ಏನೋ ನಿಂಬೆ ಹಣ್ಣು ಅದೆಲ್ಲ ಹಾಕಿ ಹಾಲು ಒಡೆದು ಮಾಡ್ತಾರೆ. ಇದು ರುಚಿಯಾಗಿರ್ತದೆ ನೋಡಿರಿ, ನೀವು ಮಾಡಿ ನೋಡಿರಿ ಒಂದು ಸರಿ. ನೋಡಿರಿ, ಸ್ವಲ್ಪ ಅದು ಇದು ಹೋಗೋ ಸ್ಮೆಲ್ ಆಗಬಾರ್ದು ಅಂದ್ಕೊಂಡು ನಾನು ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡೆ. ಈಗ ನೋಡಿರಿ, ಸಕ್ಕರೆ ಆ್ಯಡ್ ಮಾಡ್ಲಿತ್ತೀನಿ. ಇದೇನು 1 ಕಪ್ಗಿಂತ ಸ್ವಲ್ಪ ಕಡಿಮೆನೇ ಇತ್ತು ಅದು ಪನ್ನೀರ್. ನಾ ಅದಕ್ಕೆ 1 ಕಪ್ಗಿಂತ ಕಡಿಮೆ ಹಾಕ್ಕೊಂಡೇನಿ ಸ್ವೀಟ್. ಸಕ್ಕರೆ ಭಾಳ ದೊಡ್ಡ ದೊಡ್ಡದು ಇತ್ತು ನೋಡಿರಿ, ಹಾಗಾಗಿ 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡೆ. ನೀವು ಬೇಕಾದ್ರೆ ಬೆಲ್ಲನ ಹಾಕ್ಕೋಬೋದೇನೋ, ಬಟ್ ಬೆಲ್ಲ ಹಾಕಿದ್ರೆ ಬೆಲ್ಲದೊಳಗೆ ಸ್ವಲ್ಪ ಉಪ್ಪಿನ ಅಂಶ ಇರ್ತದಲ್ಲ, ರುಚಿ ಆಗ್ತದೋ ಇಲ್ಲ ಗೊತ್ತಿಲ್ಲ. ನಾನು ಹಾಕ್ರು ಸಕ್ಕರೆನ ಹಾಕಿರ್ತೀನಿ ಯಾವಾಗಲೂ ಇದಕ್ಕೆ. ನೋಡಿರಿ, ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಅದು ನೀರು ಬಿಡ್ತದೆ ನೋಡಿರಿ ಫ್ರೆಂಡ್ಸ್. ಈಗ ಆಗ್ಯದ ನೋಡಿರಿ, ನೀರು ಬಿಟ್ಟು ಭಾಳ ಏನಿದ್ದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಆಯ್ತು. ಸ್ವಲ್ಪ ತಳ ಹಿಡಿತದ, ನೋಡ್ಕೊಂಡು ಮಾಡ್ಬೇಕಾಗ್ತದೆ ಸಾವಕಾಶಾಗಿ. ನೋಡಿರಿ, ಈ ಥರ ಆಗ್ತದೆ, ಉದುರು ಉದುರಾಗಿ ಚಲೋ ಆಗ್ತದೆ ಸ್ವೀಟ್. ರುಚಿನೂ ಭಾಳ ಚಲೋ ಇರ್ತದೆ ನೋಡಿರಿ. ವೇಸ್ಟ್ ಮಾಡೋದು ಬೇಡ, ನೀವು ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ನನಗೂ ತಿಳಿಸ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಬಾಯ್.